ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, hairstyle with vlog ಚಾನಲ್ಗೆ ಸ್ವಾಗತ. ನೀವೇನಾದರೂ ಮನೆಯಲ್ಲಿ ಅಲೋವೆರಾ ಬೆಳೆದಿದ್ದೀರಾ? ಇಷ್ಟೊಂದಿದೆಯಲ್ಲ, ಇದು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ತಲೆನೇ ಕೆಡಿಸ್ಕೋಬೇಡಿ. ನಾನು ಈ ವಿಡಿಯೋದಲ್ಲಿ ಅಲೋವೆರಾನ ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ನಾನು ಒಂದು ಚಿಕ್ಕ ಪಾಟಲ್ಲಿ ಒಂದು ಚಿಕ್ಕ ಅಲೋವೆರಾನ ನೆಟ್ಟಿದ್ದೆ. ಅದು ದೊಡ್ಡ ಆಗಿ ಇನ್ನೂ ಎರಡೆರಡು ಚಿಕ್ಕ ಮರಿಗಳೆಲ್ಲ ಬೆಳೆದುಬಿಟ್ಟಿದ್ದಾವೆ. ಸೊ ಅದಕ್ಕೆ ನಾನು ಆ ದೊಡ್ಡ ಅಲೋವೆರಾನ ತೆಗೆದು ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಬರೋದೇ ಈ ಅಲೋವೆರಾನ ಹೇಗೆ ಪ್ರಿಸರ್ವೇಟಿವ್ ಮಾಡೋದು ಅಂತ. ಇಷ್ಟೊಂದು ತೆಗೆದುಬಿಟ್ರೆ ಏನು ಮಾಡೋದಪ್ಪ ಅಂತ. ನಾನು ಅದಕ್ಕೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ಅಲೋವೆರಾ ಜೆಲ್ನ ಹೇಗೆ ರೆಡಿ ಮಾಡೋದು, ಹಾಗೆ ಅದನ್ನು ಯಾವ ರೀತಿಯಾಗಿ ನಾವು ಶೇಖರಿಸಿ ಇಡ್ಬೋದು ಅಂತ ಇವಾಗ ಫಸ್ಟ್ ನಿಮಗೆ ತೋರಿಸ್ತೀನಿ.
ಗಿಡನೆಲ್ಲ ಪೂರ್ತಿಯಾಗಿ ತೊಳೆದು ಒಂದೊಂದೇ ಎಲೆಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. Aloevera beauty ಜೊತೆಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅಲೋವೆರಾನ ಉಪಯೋಗಿಸ್ಕೊಂಡು ಮಾರ್ಕೆಟಲ್ಲಿ ಬ್ಯೂಟಿ ಪ್ರಾಡಕ್ಟ್ಗಳು ತುಂಬ ಇರುತ್ತವೆ. ಆದರೆ ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು ಅನ್ನೋ ವಿಷಯ ಕೆಲವರಿಗೆ ಗೊತ್ತಿಲ್ಲ. ಅಲೋವೆರಾವನ್ನು ಎಲ್ಲ ರೋಗಕ್ಕೂ ಮಹಾಮದ್ದು ಅಂತಲೇ ಹೇಳ್ಬೋದು. ಆಯುರ್ವೇದದಲ್ಲಿ ಅಲೋವೆರಾವನ್ನು ಆಯುರ್ವೇದದ ಗುರು ಅಂತಲೇ ಕರೆದಿದ್ದಾರೆ. ನಾನು ಇವಾಗ ಎಲ್ಲ ಅಲೋವೆರಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿದ ನಂತರ ಅದರಲ್ಲಿ ಒಂದು ಯೆಲ್ಲೋ ಲಿಕ್ವಿಡ್ ಬರುತ್ತೆ, ಯೆಲ್ಲೋ ಕಲರ್ ಜೆಲ್ ಬರುತ್ತೆ. ಅದನ್ನು ನಾವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು. ಆ ಯೆಲ್ಲೋ ಕಲರ್ ಜೆಲ್ಲು ನಮ್ಮ ಸ್ಕಿನ್ಗೆ ಆಗ್ಬೋದು, ನಮ್ಮ ಹೆಲ್ತ್ಗೆ ತುಂಬ ಬ್ಯಾಡ್ ಎಫೆಕ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಆ ಜೆಲ್ನ ಪೂರ್ತಿ ನಾವು ಕ್ಲಿಯರ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಒಂದು ಬಕೆಟಲ್ಲಿ ನೀರನ್ನ ತಗೊಂಡು ಕಟ್ ಮಾಡ್ಕೊಂಡಿರೋ ಸೈಡು ನೀರು ಒಳಗಡೆ ಹಾಕಿ ನೆನೆಯೋಕೆ ಬಿಡಬೇಕು. ಕಡಿಮೆ ಅಂದರೂ ಒಂದು ತಾಸಾದರೂ ಅದು ನೀರಲ್ಲೇ ಇರಬೇಕು, ಪೂರ್ತಿಯಾಗಿ ಎಲ್ಲೋ ಜೆಲ್ ಹೋಗೋ ತನಕ. ನಾನಿಲ್ಲಿ ರಾತ್ರಿ ಇಟ್ಟು ಬೆಳಗ್ಗೆನೇ ತೆಗ್ದಿದ್ದೀನಿ, ಯಾಕಂದರೆ ಪೂರ್ತಿ ಯೆಲ್ಲೋ ಕಲರ್ ಎಲ್ಲ ಹೋಗಲಿ ಅಂತ. ಇದು ತುಂಬ ಸ್ಕಿನ್ಗೆ ಬ್ಯಾಡ್ ಎಫೆಕ್ಟ್ ಕೊಡುತ್ತೆ, ಅಲರ್ಜಿ ಆಗ್ಬೋದು, ಕೆಲವೊಬ್ಬರಿಗೆ ಅಲರ್ಜಿ ಆಗುತ್ತೆ, ತುರಿಕೆ ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ಇದನ್ನು ಪೂರ್ತಿಯಾಗಿ ಕ್ಲಿಯರ್ ಮಾಡ್ಕೊಳ್ಬೇಕು. ಇವಾಗ ನಾನಿಲ್ಲಿ ಅಲೋವೆರಾ ಜೆಲ್ನ ಹೇಗೆ ರೆಡಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲೊಂದು ಎಲೆನ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಸೈಡೆಲ್ಲ
ಕಟ್ ಮಾಡ್ತಾ ಇದ್ದೀನಿ. ಸೈಡು ಮುಳ್ಳು ಮುಳ್ಳು ಥರ ಇರುತ್ತೆ, ಅದನ್ನು ತಕ್ಕೊಳ್ಬೇಕು. ಹಾಗೆ ಒಂದು ಸೈಡ್ ಸಿಪ್ಪೆನ ಈ ರೀತಿ ಕ್ಲೀನಾಗಿ ತಕ್ಕೊಳ್ತಾ ಇದ್ದೀನಿ. Aloevera ಜೆಲ್ನ ರೆಡಿ ಮಾಡೋದು ತುಂಬ ಸುಲಭ. ನಾನಿಲ್ಲಿ ಯಾವುದೇ ಕೆಮಿಕಲ್ಸ್ ಏನು ಉಪಯೋಗಿಸ್ತಿಲ್ಲ. ಸಿಂಪಲ್ಲಾಗಿ Aloevera ಜೆಲ್ನ ತೆಗೆಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ಥರ ಸಿಪ್ಪೆ ತಕ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಪಾತ್ರೆನ ಇಟ್ಕೊಂಡು ಈ Aloevera ಜೆಲ್ ತೆಗಿಯೋಕ್ಕೋಸ್ಕರ ಬಾಚಣಿಗೆನ ತಗೊಂಡಿದ್ದೀನಿ. ಕ್ಲೀನಾಗಿರೋ ಬಾಚಣಿಗೆ ತಗೋಬೇಕು, ಹೊಸದಾದರೂ ಪರವಾಗಿಲ್ಲ, ಹಳೇದಾದರೆ ನೀಟಾಗಿ ವಾಶ್ ಮಾಡಿಕೊಂಡು ತಗೊಳ್ಳಿ. ಈಗ ಇದನ್ನು ತುರಿತಾ ಇದ್ದೀನಿ. ಇದರಿಂದ ಜೆಲ್ ಹೇಗೆ ಬರ್ತಾ ಇದೆ ನೋಡಿ, ಕ್ಲೀನಾಗಿ ಜೆಲ್ ಬರ್ತಾ ಇದೆ. ಕೆಲವೊಬ್ಬರು Aloevera ಜೆಲ್ ತೆಗಿಯೋಕ್ಕೋಸ್ಕರ ಅಲೋವೆರಾನ ಪಲ್ಪ್ಸ್ ಎಲ್ಲ ತೆಗೆದು ಮಿಕ್ಸಿ ಮಾಡ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಮಿಕ್ಸಿ ಮಾಡಿದ್ರೆ ಏನಾಗುತ್ತೆ ಅಂದರೆ ನೀರು ಒಡೆದು ಬಿಡತ್ತೆ, ಈ ಥರ ಜೆಲ್ಲಿ ಫಾರ್ಮೆಟ್ ಸಿಗಲ್ಲ. ನಾನು ಈ ರೀತಿಯಾಗಿ ತೆಗೆದಿದ್ದೀನಿ.
ಕೆಲವೊಬ್ಬರು Aloevera ಜೆಲ್ ಮಾಡೋಕ್ಕೋಸ್ಕರ ಮಾರ್ಕೆಟಲ್ಲಿ ಸಿಗೋ ಅಗರ್ ಅಗರ್ ಚೈನಾ ಗ್ರಾಸ್ ಅಂತ ಹೇಳ್ತಾರೆ, ಅದನ್ನು ಉಪಯೋಗಿಸ್ಕೊಳ್ತಾರೆ. ನೀವು ಕೂಡ ಅದನ್ನು ತಂದು ಉಪಯೋಗಿಸ್ಕೊಳ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಆ ಅಗರ್ ಅಗರ್ನ ತಗೊಬಂದು ಈ ಥರ Aloevera ಜೆಲ್ನ ರೆಡಿ ಮಾಡಿ ಅದಕ್ಕೆ ಅಗರ್ ಅಗರ್ನ ಮಿಕ್ಸ್ ಮಾಡಿದ್ರೆ ನಿಮಗೇನು ಮಾರ್ಕೆಟಲ್ಲಿ ಸಿಗತ್ತಲ್ವ Aloevera ಜೆಲ್, ಅದೇ ಥರ ಸಿಗತ್ತೆ ನಿಮಗೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಯಾವುದೇ ರೀತಿ ಮಾರ್ಕೆಟಿಂದ ಅಗರ್ ಅಗರ್ ಆಗಲಿ ಯಾವುದೂ ಉಪಯೋಗಿಸಿಲ್ಲ. ಸಿಂಪಲ್ ಹೋಮ್ ಮೇಡ್ Aloevera ಜೆಲ್ನ ರೆಡಿ ಮಾಡಿದ್ದೀನಿ.
ಇವಾಗ ಎಲ್ಲ ಎಲೆಗಳಿಂದ ಜೆಲ್ನೆಲ್ಲ ತಕ್ಕೊಂಡಿದ್ದೀನಿ. ಇದನ್ನು ಹೇಗೆ ಪ್ರಿಸರ್ವೇಟಿವ್ ಮಾಡೋದು, ಎಷ್ಟು ತಿಂಗಳವರೆಗೂ ಇಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ಎಷ್ಟೊಂದು Aloevera ಜೆಲ್ ಸಿಕ್ಕಿದೆ. ತುಂಬ ತಿಕ್ಕಾಗಿದೆ. ಮಿಕ್ಸಿಯಲ್ಲಿ ಮಾಡಿಬಿಟ್ರೆ ನೀರು ಒಡೆದು ಬಿಡುತ್ತೆ ಅದು. ಇದನ್ನು ತುಂಬ ದಿನಗಳ ಕಾಲ ನಾವು ಪ್ರಿಸರ್ವೇಟಿವ್ ಆಗಿ ಇದನ್ನು ಶೇಖರಿಸಿ ಇಡಬೇಕು ಅಂದರೆ ಐಸ್ ಟ್ರೇ ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ಐಸ್ ಕ್ಯೂಬ್ನ ಮಾಡಿಟ್ಕೊಂಡ್ರೆ ನೀವು 2ರಿಂದ 3 ತಿಂಗಳವರೆಗೂ ಇದನ್ನು ತೆಗೆದು ಉಪಯೋಗಿಸ್ಕೊಳ್ಬೋದು. ಹಾಗಾಗಿ ನಾ ಇಲ್ಲೊಂದು ಐಸ್ ಟ್ರೇ ತಗೊಂಡು ಅದರಲ್ಲಿ ಈ ಜೆಲ್ನ ಹಾಕಿ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಯಾವುದೇ ಕೆಮಿಕಲ್ ಇನ್ನೇನು ಉಪಯೋಗಿಸಿಲ್ಲ. ಪ್ಯೂರಾಗಿ ಫ್ರೆಶ್ಶಾಗಿ ತೆಗೆದಂಥ Aloevera ಜೆಲ್ನ ಇದರೊಳಗಡೆ ಹಾಕಿ ಫ್ರೀಜರಲ್ಲಿ ಇಡ್ತಾಯಿದ್ದೀನಿ. ಹಾಗೆ ಇನ್ನೂ ಒಂದೆರಡು ದಿನ ಅಥವಾ ಒಂದು ವಾರದೊಳಗಡೆ ಏನಾದರೂ ನೀವು ಯೂಸ್ ಮಾಡ್ತೀರಾ ಅಂದರೆ ಒಂದು ಪಾತ್ರೆ ಒಳಗಡೆ ಹಾಕಿ ಇಡ್ಬೋದು. ಹಾಗೆ ಹಾಗೆ Aloevera ಸಿಪ್ಪೆ ತೆಗೆದೇನೂ ಇಡ್ಬೋದು. ಇಲ್ಲ ಒಂದು ತಿಂಗಳು ಇಡ್ತೀನಿ ಈ ಜೆಲ್ನ ಅಂದರೆ ಈ ಥರ ಒಂದು ಕಂಟೈನರಲ್ಲಿ ಹಾಕಿ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು. ಫ್ರೀಜರಲ್ಲಿ ಇಡೋಕ್ಕೆ ಹೋಗಬೇಡಿ, ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಈ ಥರ ಇಟ್ಕೊಂಡ್ರೆ ನೀವು ಒಂದು ತಿಂಗಳವರೆಗೂ ಬೇಕಾದ್ರೆ ಆರಾಮಾಗಿ ಇದನ್ನು ತೆಗೆದು ಯೂಸ್ ಮಾಡ್ಕೊಳ್ಬೋದು. ಓಕೆ ಸ್ನೇಹಿತರೆ, ಇವಾಗ Aloevera ಜೆಲ್ನ ಹೇಗೆ ತೆಗೆಯೋದು ಹಾಗೆ ಅದನ್ನು ಹೇಗೆ ಶೇಖರಿಸಿ ಇಟ್ಕೊಳ್ಬಹುದು ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆವಾಗಲೇ ನಿಮಗೆ ಹೇಳ್ದಾಗೆ Aloevera ನಮ್ಮ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ಕೊಳ್ಳೋ ಅಷ್ಟೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ರಕ್ತವನ್ನು ಶುದ್ಧಿ ಮಾಡುತ್ತೆ. ಹಾಗೆ ಲಿವರ್ ಪ್ರಾಬ್ಲಮ್, ಜಾಂಡೀಸ್ ಏನಾದರೂ ಇದ್ದರೆ ಇದಕ್ಕೆ ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ಹಾಗಾಗಿ ಮೊದಲು ನಾನು ಆರೋಗ್ಯಕ್ಕೆ ಉತ್ತಮವಾದ ಒಂದು ಹೆಲ್ತಿ ಜ್ಯೂಸನ್ನ ಮಾಡ್ತಾ ಇದ್ದೇನೆ. Aloevera ಜ್ಯೂಸ್ ಆದರೂ ಅಂದ್ಕೋಬೋದು, Aloevera ಮಿಲ್ಕ್ ಶೇಕ್ ಆದರೂ ಅಂದ್ಕೊಳ್ಬೋದು. ಇವಾಗ ಮೊದಲು ಅದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಅದಕ್ಕೋಸ್ಕರ ಒಂದು Aloevera ಪೀಸ್ನ ತಗೊಂಡು ಅದರ ಸಿಪ್ಪೆಯನ್ನು ತೆಗೆದು ಈ ರೀತಿಯಾಗಿ ಅದರ ಪಲ್ಪ್ಸ್ನೆಲ್ಲ ತೆಗಿತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದರ ಪಲ್ಪ್ಸ್ ಎಲ್ಲ ತೆಗಿತಾ ಇದ್ದೀನಿ. ತೆಗೆದು ಒಂದು ಪಾತ್ರೆಯಲ್ಲಿ ನೀರೊಳಗಡೆ ಹಾಕ್ತಾಯಿದ್ದೀನಿ. ಇದೇನು ಮಾಡಬೇಕಂದ್ರೆ ನೀರು ಒಳಗಡೆ ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದೆರಡು ಮೂರು ಸಲ ಆದರೂ ನೀರಲ್ಲಿ ತೊಳಿಬೇಕು, ಇಲ್ಲಾಂದರೆ ತುಂಬ ಕಹಿ ಇರುತ್ತೆ. ಸ್ವಲ್ಪ ಸ್ವಲ್ಪ ತಿಂದು ನೋಡಬೇಕು. ಕಹಿ ಯಾವಾಗ ಹೋಯಿತೋ ಆವಾಗ ತೊಳೆಯೋದನ್ನು ನಿಲ್ಲಿಸಿ ಒಂದು ಮಿಕ್ಸಿ ಜಾರ್ಗೆ ಹಾಕಬೇಕು. ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ರುಚಿಗೆ ಅನುಗುಣವಾಗಿ ಶುಗರ್ನ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಯಿಸಿರುವಂಥ ಹಾಲನ್ನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಂತರ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಆದ ನಂತರ ಉಳಿದಿರೋ ಹಾಲನ್ನು ಕೂಡ ಇದಕ್ಕೆ ಬೆರೆಸ್ಕೊಳ್ತಿದ್ದೀನಿ. ಅಂದರೆ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಗ್ಲಾಸ್ಗೆ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ Aloevera ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ರೆಡಿ ಆಯಿತು. ನೋಡಿ, ತುಂಬ ಆರೋಗ್ಯಕರವಾದ ಒಂದು ಮಿಲ್ಕ್ ಶೇಕ್ ಅಂತ ಹೇಳ್ಬೋದು. ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ವೆನಿಲಾ ಫ್ಲೇವರ್ ಕೊಡ್ತಾ ಇದೆ. ಯಾರಿಗೆಲ್ಲ ವೆನಿಲಾ ಫ್ಲೇವರ್ ಇಷ್ಟ ಆಗುತ್ತೆ ಅವರಿಗೆ Aloevera ಜ್ಯೂಸು ತುಂಬ ಇಷ್ಟ ಆಗ್ಬೋದು. ಓಕೆ, ಇವಾಗ ಐಸ್ ಕ್ಯೂಬ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರಿಂದ ಒಂದು ಫೇಸ್ ಸ್ಕ್ರಬ್ನ ಮಾಡ್ಕೊಳ್ಳೋಣ. ಫೇಸ್ ಸ್ಕ್ರಬ್ ಅಂದರೆ ಸಿಂಪಲ್ಲು, ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಂತ ಇಲ್ಲ. ಇದೇ ಐಸ್ ಕ್ಯೂಬ್ನ ತಗೊಂಡು ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಬೇಕು. ಡೈರೆಕ್ಟಾಗಿ ಐಸ್ ಕ್ಯೂಬಿಂದ ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಒಂದು ಟವಲ್ ಅಥವಾ ಕಾಟನ್ ಬಟ್ಟೆನ ತಗೊಂಡು ಹೀಗೆ ಐಸ್ನ ಅದರೊಳಗಡೆ ಹಾಕಿ ಮುಖಕ್ಕೆ ಸ್ಕ್ರಬ್ ಮಾಡಬೇಕು. ಕೆಲವರು ಐಸ್ ವಾಟರ್ ಒಳಗಡೆ ಮುಖನ ಅದ್ದಿ ತೆಗಿತಾರೆ, ಯಾಕಂದರೆ ಐಸ್ ವಾಟರು ಆ್ಯಂಟಿ ಏಜ್ನಿಂಗ್ ಆಗಿ ಕೆಲಸ ಮಾಡುತ್ತೆ ಅಂತ. ಹಾಗೆ ಐಸ್ ಕ್ಯೂಬಿಂದನೂ ಮುಖನ ಸ್ಕ್ರಬ್ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ನೀವು Aloevera ಐಸ್ ಕ್ಯೂಬ್ನ ಮಾಡಿಕೊಂಡು ಮುಖಕ್ಕೆ ಡೈಲಿ ಒಂದು ಸರಿ ಅಥವಾ 2 ಡೇಸ್ಗೊಂದು ಸರಿ ಮುಖನ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಮುಖ ಫ್ರೆಶ್ ಆಗಿ ಕ್ಲೀನಾಗಿರುತ್ತೆ.
ಪಿಂಪಲ್ಲೆಲ್ಲ ಆಗೋದು ತುಂಬ ಕಡಿಮೆ ಆಗುತ್ತೆ. ಐಸಿಂದ ನಾವು ಮುಖನ ಸ್ಕ್ರಬ್ ಮಾಡಿದ ನಂತರ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಆದಮೇಲೆ ನನ್ನ ಮುಖ ಒಂಥರ ಕ್ಲೀನ್ ಮತ್ತು ಫ್ರೆಶ್ ಆಗಿ ಅನಿಸ್ತಾ ಇತ್ತು ನನಗೆ. ಕ್ಯಾಮ್ರಾ ಕ್ವಾಲಿಟಿ ಕಡಿಮೆ ಇರೋದ್ರಿಂದ ನಿಮಗೆ ಗೊತ್ತಾಗ್ತಿದೆಯಲ್ಲೋ ಗೊತ್ತಿಲ್ಲ, ನನಗಂತೂ ಫುಲ್ ಡಿಫ್ರೆಂಟ್ ಕಾಣಿಸ್ತಾ ಇತ್ತು, ತುಂಬ ಖುಷಿ ಆಯಿತು. ಇವಾಗ ಅಲೋವೆರಾದಿಂದ ತುಂಬ ಉಪಯುಕ್ತವಾದ ಒಂದು ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ, Aloevera hair oil. Aloevera ಎಣ್ಣೆಯನ್ನು ರೆಡಿ ಮಾಡೋಕ್ಕೆ 2 ಗ್ಲಾಸ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೀನಿ. ಶುದ್ಧವಾದ ಗಾಣದಿಂದ ಮಾಡಿದಂಥ ಶುದ್ಧವಾದ ಎಣ್ಣೆನ ಉಪಯೋಗಿಸೋದು ತುಂಬ ಒಳ್ಳೆಯದು ಹೋಮ್ ರೆಮಿಡಿಗೆ. 2 ಗ್ಲಾಸ್ ಎಣ್ಣೆ ಹಾಕಿದ ನಂತರ ಒಂದು ಚಿಕ್ಕದಾದಂಥ ಅಲೋವೆರಾನ ತಗೊಂಡು ಸಿಪ್ಪೆ ತಕ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಸಿಪ್ಪೆ ತಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ Aloevera ಆಯಿಲ್ನ ನಾವು ತಲೆಗೆ ಹಾಕೋದ್ರಿಂದ ತಲೆ ಕೂದಲು ಸಾಫ್ಟ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಫ್ರೀ ಆಗುತ್ತೆ, ಹಾಗೆ ಕೂದಲು ಉದುರೋದು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಕೂದಲಂತೂ ತುಂಬ ತೊಂದರೆ ತುಂಬಾ ಸಾಫ್ಟಾಗಿ ಚೇಂಜ್ ಆಗುತ್ತೆ. ಇವಾಗ ಒಂದು ತುಂಡು ಅಲೋವೆರಾನ ತಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಪಾತ್ರೆಯಲ್ಲಿರುವ ಎಣ್ಣೆ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಅಲೋವೆರಾನ ಸಣ್ಣ ಉರಿಲಿ ತೆಂಗಿನೆಣ್ಣೆಯ ಜೊತೆಗೆ ಬೇಯಿಸ್ಕೊಳ್ಬೇಕು. ಎಷ್ಟರ ಮಟ್ಟಿಗೆ ಬೇಯಬೇಕು ಅಂದರೆ ಅದರ ಹಸಿ ವಾಸನೆ ಹೋಗಬೇಕು, ಹಾಗೆ ಹಸಿರು ಕಲರ್ ಇರುವಂಥ ಅದರ ಸಿಪ್ಪೆ ಎಲ್ಲೋ ಅಥವಾ ಬ್ರೌನ್ ಕಲರ್ ಆಗಬೇಕು. ನೋಡಿ, ಇಲ್ಲಿ ಒಂದು ಕುದಿ ಬಂದಿದೆ. ಹೀಗೆ ಕುದಿ ಬರ್ತಾ ಇದ್ದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ದೊಡ್ಡ ಉರಿ ಮಾಡಬಾರ್ದು, ದೊಡ್ಡ ಉರಿ ಮಾಡಿಕೊಂಡ್ರೆ ಬೇಗ ಎಣ್ಣೆ ಎಲ್ಲ ಆವಿ ಆಗಿಬಿಡತ್ತೆ. ಇಲ್ಲಿ ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಥರ ಹಳದಿ ಬಣ್ಣಕ್ಕೆ ಬರಬೇಕು ಆ ಸಿಪ್ಪೆಗಳೆಲ್ಲ, ಆವಾಗ ಆಗಿದೆ ಅಂತ. ನಾನೊಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಸಣ್ಣ ಉರಿಲಿ. ಇವಾಗ ಇದು ರೆಡಿ ಆಯಿತು. ಇದನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ಒಂದು ಪಾತ್ರೆನ ತಗೊಂಡು ಅದರೊಳಗಡೆ ಸೋಸ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಬಟ್ಟೆನ ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಹೀಗೆ ಸೋಸ್ಕೊಂಡ್ರೆ ನಮಗೆ ಶುದ್ಧವಾದ Aloevera ಆಯಿಲ್ ರೆಡಿ ಆಯಿತು. ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ ಅಲ್ವಾ. ಇದನ್ನು ಕೂಡ ನಾವು 2ರಿಂದ 3 ತಿಂಗಳ ಕಾಲ ಹಾಗೆ ಇಟ್ಕೊಳ್ಬೋದು. ಅದಕ್ಕೋಸ್ಕರ ನಾವು ಒಂದು ಚಿಕ್ಕ ಒಂದು ಕಂಟೈನರಲ್ಲಿ ಹಾಕಿ ಗಟ್ಟಿಯಾಗಿ ಮುಚ್ಚಳ ಹಾಕಿಡ್ತಿದ್ದೀನಿ. ನೀವು ಹಾಗೆ ಈ ಥರ ಒಂದು ಯಾವುದಾದ್ರೂ ಬಾಟ್ಲಲ್ಲಿ ಹಾಕಿ ಆರಾಮಾಗಿ 2ರಿಂದ 3 ತಿಂಗಳ ತನಕ ಯೂಸ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿ ಏನು ಇಡಬೇಕು ಅಂತ ಇಲ್ಲ. ನಾವೀಗ ತಲೆಗೆ ಕೂದಲಿಗೆ ಹಚ್ಕೊಂಡು ತೋರಿಸ್ತೀನಿ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಲೈವ್ ಆಗಿ ನಾನು ಹೇಗೆ ಯೂಸ್ ಮಾಡ್ತೀನಿ ಅಂತಲೂ ಕೂಡ ತೋರಿಸ್ಕೊಡ್ತೀನಿ. ಈಗ ನನ್ನ ಕೂದಲಿಗೆ ಈ Aloevera ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ.
ನೋಡಿ, ಈ ಕಂಟೈನರಲ್ಲಿ ಹಾಕ್ಕೊಂಡಿಟ್ಟಿದ್ದೀನಿ ನಾನು. ನಂಗೆ ಚಿಕ್ಕ ಚಿಕ್ಕ ಪಾತ್ರೆಗಳೆಲ್ಲ ಅಂದರೆ ತುಂಬ ಇಷ್ಟ. ನೋಡಿ, ಇದರಲ್ಲಿ ಹಾಕಿಟ್ಕೊಂಡಿದ್ದೆ. ಇವಾಗ ನನ್ನ ಕೂದಲಿಗೆ ಹಾಕಿ ತೋರಿಸ್ತೀನಿ ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು ಅಂತ. ಆಯಿಲ್ ಅಪ್ಲೈ ಮಾಡ್ಕೊಳ್ಳೋ ವೀಡಿಯೋಗಳು ತುಂಬ ಮಾಡಿದ್ದೀನಿ, ನೀವು ನೋಡಿ ಯಾವ ರೀತಿ ನಮ್ಮ ಕೂದಲಿಗೆ, ತಲೆ ಕೂದಲಿಗೆಲ್ಲ ಎಣ್ಣೆ ಹಚ್ಕೊಳ್ಬೇಕು, ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದೆಲ್ಲ ವೀಡಿಯೋ ಮಾಡಿದ್ದೀನಿ. ಫಸ್ಟ್ ನಾವು ಸ್ಕ್ಯಾಲ್ಪ್ಗೆ ಹಚ್ಕೊಳ್ಬೇಕು. ಯಾವುದೇ ಎಣ್ಣೆ ಹಚ್ಕೊಳ್ಳೋದಾದರೂ, ಯಾವುದೇ ಹೇರ್ ಮಾಸ್ಕ್ ಹಚ್ಕೊಳ್ಳೋದಾದರೂ ಸ್ಕ್ಯಾಲ್ಪ್ಗೆಲ್ಲ ಹಚ್ಕೊಂಡು ನಂತರ ಕೂದಲಿಗೂ ಹಚ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಫಸ್ಟು ಸ್ಕ್ಯಾಲ್ಪ್ ಹಚ್ಕೊಳ್ತಾ ಇದ್ದೀನಿ, ಆಮೇಲೆ ಫುಲ್ ಕೂದಲಿಗೆಲ್ಲ ಎಣ್ಣೆನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಹೊಸಬರು ಮೊದಲನೇ ಸಾರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋಗಳು ನಿಮಗೆ ಮೊದಲು ತಲುಪತ್ತೆ. ನಾನು ತಲೆ ಕೂದಲಿಗೆ ಎಣ್ಣೆ ಹಚ್ಕೊಳ್ಳೋದ್ರ ಜೊತೆಗೆ ತಲೆ ನೆತ್ತಿ ಅಂತಾರೆ, ಅದಕ್ಕೆ ಹಚ್ಕೊಳ್ಬೇಕು ಯಾವಾಗಲೂ. Aloevera ಆಯಿಲು ತುಂಬ ತಂಪು, ಅದು ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ, ಹಾಗೆ ಕಣ್ಣು ಉರಿ ಎಲ್ಲ ಕಡಿಮೆ ಮಾಡುತ್ತೆ. ಯಾವುದೇ ಎಣ್ಣೆ ಹಚ್ಚೋದಾದರೂ ನೆತ್ತಿಗೆ ಫಸ್ಟು ಹಚ್ಕೊಳ್ಳಿ, ಆಮೇಲೆ ಪೂರ್ತಿಯಾಗಿ ಕೂದಲಿಗೆಲ್ಲ ಹಚ್ಕೊಳ್ಳಿ. ನಾನಿಲ್ಲಿ ಪೂರ್ತಿಯಾಗಿ ಕೂದಲೆಲ್ಲ ಹಚ್ಕೊಂಡು ಇದನ್ನು ನಾನು ನೈಟೇ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೊಳ್ತೀನಿ. ಇದನ್ನು ವಾಶ್ ಮಾಡ್ಕೊಳ್ಬೋದು ಅಥವಾ ಹಾಗೆ ಹಚ್ಕೊಂಡು ನಾವು hairstyle ಮಾಡ್ಕೊಳ್ಬೋದು. ಕೆಲವೊಬ್ರಿಗೆ ಆಯಿಲಿ ಹೇರ್ ಇಷ್ಟ ಆಗಲ್ಲ, ಅಂಥವರು ನೈಟ್ ಹಚ್ಕೊಂಡು ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡುವಾಗ ನಿಮ್ಗೆ ಯಾವುದು ಕಂಫರ್ಟೇಬಲ್ ಇದೆ, ಯಾವ್ದು ಯೂಸ್ ಮಾಡ್ತೀರಾ ಅದೇ ಶಾಂಪೂನ ಯೂಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಕೇಳ್ತಾರೆ ಆಯಿಲು ಅಥವಾ ಹೇರ್ ಮಾಸ್ಕ್ ಆದಮೇಲೆ ಶಾಂಪು ಹಾಕ್ಕೊಳ್ಬೇಕಂತ. ಶಾಂಪು ಹಾಕ್ಕೊಂಡೆ ಹೇರ್ ವಾಶ್ ಮಾಡ್ಕೊಳ್ಳಿ. ಓಕೆ, ನಾನಿವಾಗ ಅದನ್ನ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಅಂದ್ಕೊಳ್ಬೇಡಿ, ತುಂಬ Aloevera ಜೆಲ್ ತೆಗ್ದಿದ್ನಲ್ವ, ಇನ್ನೂ ಹೋಮ್ ರೆಮಿಡಿನ ತೋರಿಸ್ತೀನಿ. ಯಾರು ಒಂದೇ ವಿಡಿಯೋದಲ್ಲಿ ಇಷ್ಟೊಂದು ಟಿಪ್ಸು ಹಾಗೆ ಹೋಮ್ ರೆಮಿಡಿನೆಲ್ಲ ತೋರ್ಸೋಕ್ಕೆ ಹೋಗಲ್ಲ. ಆದರೆ ನಾನು ನಿಮಗೋಸ್ಕರ ಒಂದೇ ವಿಡಿಯೋದಲ್ಲಿ ಎಲ್ಲ ಹೆಲ್ತ್ ಬೆನಿಫಿಟ್ಟು, ಎಲ್ಲ beauty ಬೆನಿಫಿಟ್ಟು ತೋರಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಇವಾಗ ಒಂದು ಫೇಸ್ ಮಾಸ್ಕ್ನ ರೆಡಿ ಮಾಡ್ತಾಯಿದ್ದೀನಿ, Aloevera ಫೇಸ್ ಮಾಸ್ಕು. ಈ Aloevera ಫೇಸ್ ಮಾಸ್ಕು ತುಂಬ ಕೊರಿಯನ್ನು ಹಾಗೆ ಚೈನೀಸ್ಗಳೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ನೀವು ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ಬೋದು, ಮುಖಕ್ಕೆ ಡೈರೆಕ್ಟಾಗಿ ಫ್ರೆಶ್ ಅಲೋವೆರಾನ ತೆಗೆದು ಮುಖಕ್ಕೆ ಹಚ್ಕೊಳ್ತಾರೆ. ನಾನಿವಾಗ Aloevera ಜೆಲ್ನ ತೆಗ್ದಿದ್ನಲ್ವ ಫ್ರೆಶ್ ಆಗಿ, ಅದಕ್ಕೆ ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು 2 ಡ್ರಾಪ್ ಆಗೋಷ್ಟು ಬಾದಾಮಿ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮೂರು ಮಿಕ್ಸ್ ಆಗಬೇಕು, ಹಾಗೆ ಕಲಿಸ್ಕೊಂಡು ಮುಖಕ್ಕೆ ಇವಾಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಜೆಲ್ಲಿ ಬರಬೇಕು. ಅದನ್ನು ಎರಡು ಕೈಯಲ್ಲಿ ಹೀಗೆ ತೆಗೆದು ಮುಖಕ್ಕೆ ಈ ಥರ ಹಚ್ಕೊಳ್ತಾ ಇದ್ದೀನಿ. ಇದು Aloevera gel face mask. ಮುಖಕ್ಕೆ ಹಚ್ಚಿ ಮುಖನ ಚೆನ್ನಾಗಿ ಉಜ್ಕೊಳ್ಬೇಕು. ಇದನ್ನು ಸ್ಕ್ರಬ್ ಮಾಡ್ಕೊಳ್ಬೇಕು. ಫೇಸ್ ಮಾಸ್ಕು ಬಟ್ ಇದು ಕೆಳಗೆ ಇಳಿತಾ ಬರುತ್ತೆ, ಅದಕ್ಕೆ ಅದನ್ನು ಪದೇ ಪದೇ ಮುಖಕ್ಕೆ ಈ ಥರ ಹಾಕ್ಕೊಳ್ಬೇಕು. ಮೂಗತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ, ಉಸಿರು ಎಳ್ಕೊಳ್ಳುವಾಗ ಜೆಲ್ಲೆಲ್ಲ ಮೂಗು ಒಳಗೆ ಹೋಗ್ಬಿಡುತ್ತೆ. ನನಗೂ ಭಾಳ ಕಷ್ಟ ಆಗ್ತಿತ್ತು. ಪದೇ ಪದೇ ಹೀಗೆ ತೆಗೆದು ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ. ಯಾವುದೇ ಏನು ಸೈಡ್ ಎಫೆಕ್ಟ್ ಇಲ್ಲ. ಇದು ಹೋಮ್ ರೆಮಿಡಿಗಳು ಏನೇ ಸೈಡ್ ಎಫೆಕ್ಟು ಇರಲ್ಲ. ನಿಮಗೊಂದು ವೇಳೆ ಅದರಿಂದ ಏನು ಉಪಯೋಗ ಆಗಿಲ್ಲ ಅಂದ್ರೂ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. 100% ಯೂಸ್ ಆಗೇ ಆಗುತ್ತೆ. ಒಂದು ವೇಳೆ ನಿಮ್ಮ ಸ್ಕಿನ್ಗೆ ಆಗಿಲ್ಲ ಅಂದ್ರೂ ತೊಂದರೆ ಇಲ್ಲ, ಉಪಯೋಗಿಸ್ಕೊಳ್ಬೋದು. ನೀವು ಕೆಮಿಕಲ್ಲಿಂದ ಎಲ್ಲ ವಸ್ತುಗಳನ್ನ ಹಚ್ಕೊಳ್ಳೋದಕ್ಕಿಂತ ಈ ಥರ ಹೋಮ್ ರೆಮಿಡಿನ ಮಾಡಿ. ಇದರಿಂದ ನಿಮಗೆ ಯಾವುದಾದ್ರೂ ಒಂದಾದರೂ ನಿಮ್ಮ ಮುಖಕ್ಕೆ ಅಥವಾ ಕೂದಲಿಗೆ ಎಫೆಕ್ಟ್ ಆಗೇ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಈ ಫೇಸ್ ಮಾಸ್ಕು ಅಷ್ಟೇ, ಫಸ್ಟ್ ಟೈಮ್ ಹಾಕ್ಕೊಳ್ತಿದ್ದಾಗಲೂ ಕೂಡ ನನ್ನ ಮುಖಕ್ಕೆ ಫುಲ್ ಗ್ಲೋ ಬಂದಿತ್ತು. ಇವಾಗ ನಾನು ಅದು ಹೇರ್ ಮಾಸ್ಕ್ನ ರೆಡಿ ಮಾಡ್ತಿದ್ದೀನಿ. ಇದು ಕೂಡ ತುಂಬ ಸಿಂಪಲ್ಲು. Aloevera ಜೆಲ್ನ ನಾನೇನು ತೆಗೆದಿಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಅಥವಾ Aloevera ಆಯಿಲ್ ರೆಡಿ ಮಾಡಿದ್ನಲ್ಲ, ಅದನ್ನು ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತೆಂಗಿನೆಣ್ಣೆನ ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಥವಾ ಅರ್ಧ ಸ್ಪೂನ್ ಆಗುವಷ್ಟು ಬಾದಾಮಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಎಣ್ಣೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದೆರಡನ್ನು ಮಿಕ್ಸ್, ಇದನ್ನು ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ತಲೆ ಕೂದಲಿಗೆ ಫುಲ್ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನಾನು ನೋಡಿ ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ, ಈ ನನಗೆ ನನ್ನ ಮೇಲೆ ಫಸ್ಟ್ ಪ್ರಯೋಗ ಮಾಡಿ ನಿಮಗೆ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು. ನೋಡಿ, ಈ ಥರ ನಾನು ಕೂದಲಿಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಈ Aloevera ಹೇರ್ ಮಾಸ್ಕು ಕೂಡ ಹಾಗೆ ನಮ್ಮ ಕೂದಲು ತುಂಬ ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ಯಾರೆಲ್ಲ ಕರ್ಲಿ ಹೇರ್ ಇದೆ, ತುಂಬ ರಫ್ ಹೇರ್ ಇರೋರು ಈ Aloevera ಹೇರ್ ಮಾಸ್ಕ್ನ ಯೂಸ್ ಮಾಡಿ. ನಿಮ್ಮ ಕೂದಲು ಎಷ್ಟು ಸಾಫ್ಟ್ ಆಗುತ್ತಂದರೆ ನೀವೇ ನಂಬಲ್ಲ, ಇಷ್ಟೊಂದು ಸಾಫ್ಟ್ ಆಗಿದೆಯಲ್ಲ ನನ್ನ ಕೂದಲು ಅಂತ. ಈ ಹೇರ್ ಮಾಸ್ಕ್ನ ಚೆನ್ನಾಗಿ ಸ್ಕ್ಯಾಲ್ಪಿಂದ ಕೂದಲು ತುದಿ ತನಕನೂ ಹಚ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸನ್ನು ಇಟ್ಕೋಬೋದು. ಇಟ್ಕೊಂಡು ಹೇರ್ ವಾಶ್ನ ಮಾಡ್ಕೊಳ್ಬೇಕು. ಸ್ನಾನ ಮಾಡುವಾಗ ನೀವು ನಿಮ್ಮ ರೆಗ್ಯುಲರ್ ಶಾಂಪೂನೇ ಯೂಸ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ನಾನು ಈ Aloevera ಹೇರ್ ಮಾಸ್ಕ್ನ ಒಂದೆರಡು ತಾಸು ಇಟ್ಕೊಂಡು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹೇರ್ ಡ್ರೈ ವಿಡಿಯೋ ಎಲ್ಲ ತುಂಬ ತುಂಬ ವಿಡಿಯೋ ತೋರಿಸಿದ್ದೀನಿ. ಹಾಗಾಗಿ ಇಲ್ಲೇ ಒಂದು ಚಿಕ್ಕ ಜುಗಾಡು ಮಾಡಿಬಿಟ್ಟೆ, ಮತ್ತು ಯಾಕೆ ಪದೇ ಪದೇ ತೋರಿಸೋದು ಅಂತ.
ಇವಾಗ ನೋಡಿ ನನ್ನ ಕೂದಲು ಹೇಗೆ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಕಾಣಿಸ್ತಿದೆ. ಲೈವ್ ಆಗಿ ನೀವು ಪ್ರೂಫ್ ತೋರಿಸ್ತಾ ಇದ್ದೀನಿ ನೋಡಿ.
ನಿಮಗೆ ಈ ಹೋಮ್ ರೆಮಿಡಿ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ನಾನು hairstyle with vlog ಚಾನಲ್ನ ಯಶು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿ ತನಕ ನನ್ನ ಹಳೆ ವಿಡಿಯೋಗಳನ್ನು ನೋಡ್ತಾ ಇರಿ. Thank you.